ಮರುಳ.
ಏ ಹುಚ್ಚ,
ಓ ನನ್ನ ಮುದ್ದು ಕಂದಮ್ಮಗಳೇ, ಬನ್ನಿ ಬನ್ನಿ.
ನಿನ್ನ ಕರ್ಮ ನಿನ್ನದು.
ಎಂತ ಬ್ರಹ್ಮನ ವಿಚಿತ್ರ ಸೃಷ್ಟಿಯಲ್ಲ.
ಯಾಕೆ?
ಏನು ವಿಚಿತ್ರ ಸೃಷ್ಟಿ!
ನಾ ಮುಟ್ಟಿದ್ದೇ ತಡ ಎರಡು ಹುಟ್ಕೊಂಡೇ ಬಿಡ್ತಲ್ಲ.
ಹಾ
ಯಾರು ಹೇಳಿದ್ ನಿನಗೆ?
ನಾ ಸರಿ ಮುಟ್ಲೂ ಇಲ್ಲ.
ಹಾ ಹಾ
ಈ ಕಡೆಯಲ್ಲಿ ಪುಸ್ತಕ ಬಂದಾಯ್ತು.
ಹೌದು, ಅಂದಮೇಲೆ ನೀನು ಮುಟ್ಟಿದಾಗ ಹುಟ್ಟಿದ್ದಲ್ಲ ಅಂತ ಆಗಬೇಕು.
ಇವ ಅಪ್ಪನ ಹಾಗೆ, ಇವ ಅಪ್ಪನ ಹಾಗೆ, ನೀ ಸ್ವಲ್ಪ ಅಮ್ಮನಾಗ ಅಂತಲ್ಲ,
ನಿನ್ನ ಕರ್ಮ ನಿನ್ನದು. ಯಾರು ಹೇಳಿದ್ದ ನಿನಗೆ?
ಹೌದಾ?
ಸ್ವಲ್ಪ ಹೋಲಿಕೆ ಕಾಣ್ತದಪ್ಪ.
ನಿನಗೆ ಇತ್ತೀಚೆಗೆ ಯಾರನ್ನು ನೋಡಿದ್ರು ಹಾಗೆ ಅನ್ಸುವುದಲ್ಲ.
ಇಲ್ಲಪ್ಪ, ಸಂಪೂರ್ಣ ಬಿದ್ದೋಗಿದೆ ನಿನಗೆ.
ಅರೆ
ಖಂಡಿತ ಹೌದು. ಅಲ್ಲ, ನೀನು ಯಾರು, ಹೇಗಿರ್ಬೇಕಾದವ, ನೀನು ಒಂದು ಸ್ಥಾನದಲ್ಲಿ ಇದ್ದವ ಅನ್ನೋದು ಮರ್ತು ಹೋಯ್ತೇನೆ ನಿನಗೆ.
ಎಂತಾಯ್ತು?
ಹಾ
ಕಂದ ಬಾಬುರೆ ನಿಮ್ಮನು ಸುಕೃತ ಫಲದಿಂದ ನಾ ಪಡೆದಿರ್ಪೆನು.
ಅಯ್ಯೋ ಇಲ್ಲಪ್ಪ, ನೀನು ಹಾಳಾಗ್ಲಿಕ್ಕೆ ಮತ್ತೆ ಸ್ಥಳವೇ ಇಲ್ಲ ಪುಣ್ಯಾತ್ಮ.
ಅಲ್ಲ, ಇನ್ನು ಬಹಳ ಕಷ್ಟ ಉಂಟು.
ನೀ ಮರುಳನೆ. ಯಾಕೆ ಗೊತ್ತಾ? ಮನುಷ್ಯತ್ವ ಇದ್ದವ ಯಾರು ಇಂತಹ ಕೆಲಸ ಮಾಡುವುದಿಲ್ಲ.
ನಾ ಮನುಷ್ಯ ಅಲ್ಲ,
ಖಂಡಿತ ಅಲ್ಲ. ನೀನೊಬ್ಬ ಯಕ್ಷ, ಹೌದಾ?
ಯಕ್ಷ. ಹೌದೌದು
ಅವನೊಬ್ಬ ಗಂಭೀರವಾಗಿ ಸ್ಥಾನಾಪನ್ನ ವ್ಯಕ್ತಿಯಾಗಿರಬೇಕಾದವನು ನೀನು.
ಹೌದೌದು.
ಆದ್ರೆ ಅದನ್ನು ಬಿಟ್ಟಿದ್ದಿ.
ಹಾ
ಈ ಕಾರ್ಯ ಮಾಡುವವರು ಯಾರು?
ಹಾ,
ದಾನವರ ಸಾಲಿಗೆ ಸೇರುವವರು.
ನೀ ಅಲ್ಲಿ ಬಂದು ನೋಡ, ನಾ ಹೇಗೆ ನನ್ನ ಸ್ಥಾನದಲ್ಲಿ ಮರ್ಯಾದೆಯನ್ನು ಇದ್ದೇನಂತ ನೋಡಲ್ಲಿ ಬಂದು.
ಎಲ್ಲಿ ನಾನು ನೋಡದೆ ಹೋದದ್ದೇನೆ ನಿನ್ನನ್ನ?
ನಾವು
ಏ, ಈ ಸ್ಥಾನ ಎನ್ನುವುದು ಕೇವಲ ನಿನ್ನ ಕ್ಷೇತ್ರದಲ್ಲಿ ಇಟ್ಕೊಂಡ್ರೆ ಸಾಕಾಗುವುದಿಲ್ಲ.
ಯಾರಿಗೆ ಹೇಳ್ತೀಯ ನೀನು?
ಹೋದಲು ಬಂದಲ್ಲೂ ಅದನ್ನು ಕಾಪಾಡ್ಕೊಳ್ಬೇಕು.
ಹೋದಲ್ಲಿ ಬಂದಲ್ಲೆಲ್ಲ ಇಟ್ಕೊಳ್ಳಿಕ್ಕೆ ನಮ್ಮ ಕ್ಷೇತ್ರ ಓಡಿಸ್ತಾರಷ್ಟೇ.
ಆ
ಆಮೇಲೆ
ಎಲ್ಲಿ ನೋಡಿದ್ರು ಇದೇ ರೀತಿಯಾಗಿ ಹೋಯ್ತಲ್ಲ.
ಹಾ ಹೇಗೆ?
ನೋಡೋ, ಹೆಣ್ಣಿನ ಮೇಲೆ ಯಾವತ್ತೂ ಕೈ ಮಾಡಿಕೂಡುದು.
ಹಾ ಹಾ ಹಾ,
ಮೆಚ್ಚಿದವಳ ಸೆಳೆಯಲಿದ್ದು, ಮೆಚ್ಚಿದವಳ ಮೆಚ್ಚಿದವಳ ಸೆಳೆಯಲಿದ್ದು ಮಚ್ಚರದಲ್ಲಿ ತಡೆದಿರೇನು? ಹುಚ್ಚಿಕೊಳ್ಳುವೆ ಎಚ್ಚರಿಕೆಯು ಹುಚ್ಚು ಹುಡುಗರೇ.
ಏನು ಮಾಡಿದ್ರು ಅವನಿಗೆ ಇಲ್ಲಿ ನಿಲ್ಲಿಕ್ಕಾಗುವುದಿಲ್ಲ.
ಅದು ಯಾವ ನಮೂನಿ ಸೇಳತ್ತಪ್ಪ ಅದು? ಯಬ್ಬ,
ಹೌದಪ್ಪ, ನೀನು ಅಲ್ಲ
ಎಷ್ಟು ಈ ಕಡೆ ಬರುವ ಪ್ರಯತ್ನ ಮಾಡಿದ್ರು ಮತ್ತು ಆ ಕಡೆ ಎಳೆಯುವುದು ನೋಡಿದ್ರು.
ಏನು ಮಾಡ್ಲಿಕ್ಕಿಲ್ಲ. ನಿಂಗೆ ಸಿಕ್ಕಿದ ಪ್ರಸಂಗ ಪೂರ ಇಂಥದ್ದೇ, ಆದ್ರೆ ನಿನ್ಗೆ ಎಳೆಯುವುದೇ ಅದು. ಏನು ಮಾಡ್ಲಿಕ್ಕಿಲ್ಲ.
ನನ್ನ ಪ್ರಾರಬ್ಧ, ನನಗೊಂದು ಗಂಭೀರವೇ ಇಲ್ಲಪ್ಪ. ಛೇ,
ಅಲ್ಲಪ್ಪ, ನಾನು ನಿನ್ನ ನೋಡಿದ್ರೆ ಪಕ್ಕ ನಮ್ಮ ಹಾಸ್ಯಗಾರರಿಗೂ ನಿನ್ಗೆ ಏನು ವ್ಯತ್ಯಾಸ ಇಲ್ಲ ನೋಡು.
ನನಗೆ ಗಂಭೀರ, ನನ್ನ ಗಾಂಭೀರ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಅದು ಬಿಡುವುದಿಲ್ಲ.
ಬಾಗಿಲ ಕಾಯುವವ ಅದನ್ನು ಬಿಡುದಿಲ್ಲಲ್ಲ.
ನನ್ನ ಮನಸ್ಸು ಚಂಚಲ ಆಗ್ತಾ ಉಂಟು.
ಎಂತದ್ದು?
ಪಾಪಿಗಳೇ,
ಏನು?
ಏನ?
ರಸಮಯವಾದಂತಹ ಒಳ್ಳೆಯ ಸನ್ನಿವೇಶವನ್ನ
ಅಯ್ಯೋ,
ಹಾ, ಸಮಯ ನಿನಗದೇ, ನಿನಗದೇ.
ಹಾಳು ಮಾಡಿಬಿಟ್ರಲ್ಲ. ಇಲ್ಲಿ ನೋಡಿ, ಸುಮ್ಮನೆ ನನ್ನ ಹತ್ರ ಪೆಟ್ಟು ತಿನ್ಬೇಡಿ.
ಏನು?
ಹಾ,
ಇದಾ ನಿಮ್ಮ ಕಣ್ಣ ಮುಂದೆ ಸುಂದರಿಯಾದಂತ ಅವಳನ್ನ ಬಲಾತ್ಕರಿಸುತ್ತೇನೆ
ಹ್ಮ್ ಹ್ಮ್
ಯಾರು ನೀನು?
ನಾನೇ.
ನೀನು ನೋಡೋ.
ನ್ಯಾಯ ನೀತಿ ತಪ್ಪಿ ನಡೆಯುವ, ನ್ಯಾಯ ನೀತಿ ತಪ್ಪಿ ನಡೆಯುವ ನ್ಯಾಯಿಗಳನ್ನು ಬಿಡುವು ಮುನಿಯ. ಮುನಿಯ ಜಾಯೆಯನ್ನು ಕೆಣಕಿ ಬರದೆ ಸಾಯ ಬೇಡನು.
ನಾವಿರುವಾಗ ಅವಳನ್ನು ಬಲಾತ್ಕರಿಸ್ತೀಯ, ಅದು ಹೇಗಾಗ್ತದೆ ಅಂತ ನಾವು ನೋಡ್ತೇವೆ.
ಅಂದ್ರೆ ಅದೇ ನೀವು ನೋಡ್ತಾ ಇರಿ, ಹೇಗೆ ಆಗ್ತದಂತ ತೋರಿಸ್ತೇನೆ.
ಹಾ, ಮುಟ್ಟು, ಜಾಗ್ರತೆ.
ಮೈ ಮುಟ್ಟುವ ಮನಸ್ಸು ಮಾಡಿದಂತಾದ್ರೆ ಹುಟ್ಟಿಲ್ಲ ಅಂತ ಅನಿಸ್ತೇವೆ ನಿನಗೆ.
ನೀವು ಕೇಳುವುದಕ್ಕೆ ನೀನೇ ಯಾರು? ನೀ ಯಾಕೆ ಸಂತಿ ಅಂತ ನೀನು?
ಎಂತದು? ಏಯ್, ಸಂಖ್ಯೆ ಆದ್ರಿಂದಲೇ ಇಂಥದ್ದನ್ನೆಲ್ಲ ಮಾಡ್ಲಿಕ್ಕೆ ಸಂಖ್ಯೆ ಆಗ್ಬೇಕಂತಿಲ್ವೋ?
ಯಾರು ಸಂತಿ ಅಂತ ನೀನು?
ನೀನೇ ಇಂಥ ಅಬದ್ಧ ಮಾಡುವಾಗ ನಾವು ತಡಿಲಿಕ್ಕೆ
ನಾನು ಮೇಲ್ಲೋಕದಿಂದ ಇಳಿದ ಬಂದ ಗಂಧರ್ವ.
ನಾವು ಅಲ್ಲಿಯವರೇ. ನಿನ್ಗೆ ಗೊತ್ತಿದ್ದೇ ಹೇಳಿದ್ದು ಯಕ್ಷ ಅಂತ ನಿನ್ನನ್ನು ಹೇಳಿದ್ದು ಅದಕ್ಕೆ.
ನೀವು
ಆ ಅಶ್ವಿನಿ ದೇವತೆಗಳು.
ಅಶ್ವಿನಿ ದೇವತ್ ನೀ
ಹಾ, ನಿನಗೆ ಹಾಗೆಲ್ಲ ನಮ್ಮನ್ನು ನೋಡಿದ್ರೆ ಪರಿಚಯ ಸಿಗುವುದಿಲ್ಲ ನಿನಗೆ.
ಅಯ್ಯೋ, ನಿಂಗೇನು ಗೊತ್ತಾಗುದಿಲ್ಲ.
ಕುದುರೆ ಹುಡ್ದವ್ರೆ ಅಧಿಕ ಪ್ರಸಂಗ ಮಾಡ್ತೀರ.
ಏ
ಏನು ಸತ್ಯ ಹೌದು, ನಾವು ಅದೇ. ಆದ್ರೆ ನೀ ಮಾಡ್ತಾ ಇದ್ದದ್ದು ಶ್ವಾನ ಕುಟ್ಟಿದವರಾಗ ಮಾಡ್ತಾ ಇದ್ದೀಯಲ್ಲ.
ಶ್ವಾನ ಗುಡ್ಡವರಲ್ಲ, ಕುದುರೆ ಹೇಗೆ ಹಾರ್ತದಂತ ತೋರಿಸಿಕೊಡ್ತೇನೆ ಓಡುವಾಗ.
ನಾ ಕುದುರೆ ಹೇಗೆ ಓಡ್ತದೆ ಅಂತ ನಾವು ತೋರಿಸ್ತೇವೆ.
ಪಾಪಿಗಳೇ, ಅಯ್ಯೋ ಅಯ್ಯೋ
ಇವು ಯಾವುದಕ್ಕಲ್ಲದೆ ಇದ್ರು ಪೆಟ್ಟು ತಿನ್ನುವುದಕ್ಕೆ ಬೆನ್ನು ಮಾತ್ರ ಆಗಲ್ಲ ಉಂಟು ಇವನದ್ದು.
ಅಯ್ಯೋ ಅಯ್ಯೋ, ಅಮಾಯಕ ಪುರುಷನ ಮೇಲೆ ದೌರ್ಜನ್ಯ ಆಗ್ತಾ ಉಂಟಪ್ಪ, ಯಾರಾದ್ರೂ ಬನ್ನಿ ಕಾಪಾಡಿ.
ಹಾ, ಇವ ಅಮಾಯಕ ಪುರುಷ.
ಏ ಸುಮ್ಮನಿರ,
ನೀ ಅಮಾಯಕ ಅಲ್ಲ, ನೀ ದೊಡ್ಡ ಕಾಮುಕ ನೀ.
ನಿನ್ನನ್ನ ಮಾಯಕರ ಸಾಲಿಗೆ ಸೇರಿಸಿದ್ರೆ ಅವರೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಬೇಕಾದೀತು.
ನೀವು ಹೊಡೆಯುವುದಂದ್ರೆ ಸತ್ಯ ಹೊಡೆದೇ ಬಿಡುವುದಾ?
ಯಾರು?
ಅದೆಂತದ್ದು?
ಹೊಡೆದಾಗ ಮಾಡ್ಬೇಕು ಹೀಗೆ.
ಹಾ, ನೀನು ನೀನು
ಅಲ್ಲ ಅಲ್ಲ, ಒಂದು ಕೆಲಸ ಮಾಡ್ತೇನೆ.
ನಾ ತಿಂದ ಆಗ ಮಾಡ್ತಾ ಇದ್ನಲ್ಲ.
ಇಷ್ಟರವರೆಗೆ ಹೊಡೆದದ್ದಲ್ವಾ, ಈಗ ಹೊಡೆದಾಗ ಮಾಡ್ತೇನೆ.
ಅಯ್ಯೋ ಅಯ್ಯೋ ಬೇಡ, ಅಯ್ಯೋ
ಹಾ, ಈಗ ಹೊಡೆದಾಗ ಮಾಡ್ತೇನೆ. ಏಯ್, ಹೇಳ ಮೇಲೆ, ಹೇಳ ಮೇಲೆ.
ಹಾಗೆ ಹೇಳ್ಬೇಡುವ,
ಹಾ,
ಅವನಿಗೆ ಇತ್ತೀಚೆಗೆ ದೇಹ ಹೆಚ್ಚಾಯ್ತು, ಏಳ್ಲಿಕ್ಕಾಗುದಿಲ್ಲ,
ಆ ಕರಿ
ದೇಹ ಹೆಚ್ಚಾಯ್ತು ಅಂದ್ರೆ ಸುಮ್ಮನೆ ಇರ್ತಾನ?
ಕೂತ್ಕೊಳ್ಳಿಕ್ಕಾಗುದಿಲ್ಲ. ಹಾ,
ತಿನ್ನುವುದು ಒಂದೇ ಕೆಲಸ, ಮತ್ತೆ ಎಂತದ್ದು? ಹೋಗ, ಅವಳು ಕಾಲಿಗೆ ಬೀಳು, ಅವಳು ಕಾಲಿಗೆ ಬೀಳ.
ಹೋಗ ಹೋಗ.
ಮರ್ಯಾದೆ ಉಂಟ ನನಗೆ, ಮರ್ಯಾದೆ ಉಂಟ ನನಗೆ.
ಎಂತದ್ದು?
ಯಾರಿಗೆ
ಹೆಣ್ಣು ಮಕ್ಕಳಿಗೆಲ್ಲ, ಹೆಣ್ಣು ಮಕ್ಕಳ ಕಾಲಿಗೆಲ್ಲ ಬೀಳುವ ಸಣ್ಣ ಜನ ಅಲ್ಲ, ಏನು ಬೀಳುವುದಿಲ್ಲ.
ಬೀಳುದಿಲ್ವಾ? ಹೋಗ.
ಅಲ್ಲ, ಹಲ್ಲು ಉದುರಿಸ್ತೇವೆ, ಕಾಲಿಗೆ ಬೀಳವಳು.
ಹಾ, ಹೋಗ.
ಹಾ,
ಎಂತದ್ದು?
ಕಾಲಿಗೆ ಬೀಳು. ದೇಹ ಬೆಳೆಸಬೇಕಿದ್ರೆ ಗೊತ್ತಾಗ್ಲಿ, ಈಗ ಬಗ್ಲಿಕ್ಕೆ ಆಗುದಿಲ್ಲಲ್ಲ.
ಉದ್ದಂಡ ನಮಸ್ಕಾರ ಆಗ್ಬೇಕು.
ಉದ್ದಂಡಪ್ಪ ನಮಸ್ಕಾರ ಮಾಡಿದ್ರೆ ಏಳ್ಸ್ಲಿಕ್ಕೆ ನಾವೇ ಹೋಗ್ಬೇಕು ಮತ್ತೆ ಅವನನ್ನ.
ಅಮ್ಮ ಕಾಲು ಎಲ್ಲುಂಟಮ್ಮ ನಿಮ್ದು? ಕಾಲು ಎಲ್ಲುಂಟು?
ಉಂಟಲ್ಲ ಅದಕ್ಕೆ
ಕಾಣುದಿಲ್ಲಲ್ಲ. ಸ್ವಲ್ಪ ಸೀರೆ
ಹೋಗ್ಲಿಕ್ಕೆ ಅವನು
ದೂರಿಂದ
ಸರಿ ಕಾಣುದಿಲ್ಲ.
ನಿನ್ನನ್ನು ಹೆಣ್ಣು ಮಕ್ಕಳ ಹತ್ರ ಕಳಿಸುವುದೇ ಅಪಾಯ ಮಾರಾಯ.
ತಪ್ಪಾಯ್ತಮ್ಮ,
ಸಾಕು.
ಹೋಗ್ತೇನೆ.
ಹೋಗು ಅಂತ
ಅಲ್ಲಿ ಹೇಳುದು ಬೇಡ, ಹೋಗ್ತೇವೆ ಅಂತ ನಮ್ಮ ಹತ್ರ ಹೇಳು ಸಾಕು.
ಅಲ್ಲಂತ ಹೇಳುದು.
ಒಳ್ಳೆ ನೋಡು, ಇನ್ನು ಸಿಗ್ತಾನೆ ಇಲ್ಲೋ ಗೊತ್ತಿಲ್ಲ, ಒಳ್ಳೆ ಅವಕಾಶ. ಇನ್ನು ಸಿಕ್ಕುದು ಇಲ್ಲ ಅಮ್ಮ.
ನನಗಂತೂ ಸಿಕ್ಕುವುದೇ ಅಲ್ಲ. ಒಂದು
ಒಳ್ಳೆ ಹೌದಾ, ಅಪರೂಪಕ್ಕೊಂದು ಒಳ್ಳೆ ಪ್ರಸಂಗ ಸಿಕ್ಕಿದೆ.
ಸಾಯ್ಲಿಕ್ಕೆ ಪ್ರಸಂಗ ಇಟ್ಟವ್ರು ನೀವೇನ ಹೊಡಿಲಿಕ್ಕಂತ? ಪಾಪಿ ಮಕ್ಕಳು ನಾ ಹೊಡಿತೀರಲ್ಲ ನೀವು, ಹೊಡಿತೀರ.
ಅಲ್ಲಿ ಇಲ್ಲಿ ಕುಳ್ಕೊಂಡಿದ್ದೆ ಯಾಕೆ ನೀನು? ಇಲ್ಲಿ ಇರ್ಲಿಕ್ಕೆ ಹೇಳಿದವ್ರು ಯಾರು ನಿನಗೆ?
ಅಲ್ಲ, ನಮ್ಗೆ ಮತ್ತೊಂದು ಅಭ್ಯಾಸ ಉಂಟು.
ಬೇಡ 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 ಬೇಡ.
ಹಾ, ತೋರಿಸ್ತೇನೆ. ಹಾ, ಹೋಗ.
ಮಿಯಾ
ಹೋಗತ್ತೆ.
ಹೋಗ,
ಒಳ ಸರಿದ
ಅದೆಲ್ಲ ಇಲ್ಲ ಈಗ. ಏ ಹೋಗ,
ಮತ್ತೆ ಬರ್ತೆ.
ಅದಕ್ಕೂ ಅವಕಾಶ ಇಲ್ಲ ನಿಮಗೆ.
ಏನದು ಮತ್ತೆ ಬರೋದು ಬೇಡ, ಹೋಗು.
ಎಲ್ಲ ಸಂಭಾವಿತ. ಅಯ್ಯೋ ಅಯ್ಯೋ.
ಏ ನನ್ನ ಅಭಿಮಾನಿಗಳಿದ್ದಾರೆ, ಹೇಗೆ ಬಿಟ್ಟು ಹೋಗ್ಲ?
ಒಂದೇ ಹಾಕ್ತೇನೆ ನೀನು.
ತರುಣಿಯಾಸೆಯ ತೊರೆಯುತ್ತ.